ಲೋಕಸಭೆ ಚುನಾವಣೆ ಬರ್ತಾ ಇದೆ ಹತ್ರ.
ಹ್ಞೂ
ಇನ್ನು ದೊಡ್ಡವರೆಲ್ಲ ಅವರೇ. ಕೋಲಾರದ ಕೋಲಾರ ಕೋಲಾರ ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಗಳು ಸೇರ್ತದೆ ಅದು.
ಹ್ಞೂ
ಅವ್ರನ್ನೆಲ್ಲ ಕೂರಿಸಿ ಮಾತಾಡಬೇಕಾಗ್ತದೆ. ಅದಕ್ಕೆ ಸಂಬಂಧಪಟ್ಟ ಜನನೂ ಇದಕ್ಕೆ ಅಗತ್ಯ ಇದೆ, ಕೂರಿಸಿ ಮಾತಾಡ್ತಾರೆ.
ಈ ಸಲ ಕಾಂಗ್ರೆಸ್ ಅವ್ರಿಗೆ ಬೆಂಬಲ ಕೊಡ್ತೀರಾ ಸರ್?
ಕಾಂಗ್ರೆಸ್ ಅವ್ರಿಗೆ ಬೆಂಬಲ.
ಅಭ್ಯರ್ಥಿ ಯಾರಾಗ್ಬೋದು ಸರ್?
ಅದು ಗೊತ್ತಿಲ್ಲ ಇನ್ನು ಯಾರು ಬ ಕೇಳಿದವ್ರು ಇದುವರೆಗೂ ನಾನು ಕೇಳಿದವರು ಯಾರೂ ಇಲ್ಲ.
ಕೆ ಎಚ್ ಮುನಿಯಪ್ಪ ಅವರು
ಬೇರೆಯವರು ಯಾರಿಗಾನ ಕೇಳಿದಾರೋ ಗೊತ್ತಿಲ್ಲ.
ಕೆ ಎಚ್ ಮುನಿಯಪ್ಪ ಅವರು ಟಿಕೆಟ್ ಕೇಳ್ತಾ ಇದ್ದಾರೆ ಅಂತ ಮಾಹಿತಿ.
ಕೆ ಎಚ್ ಮುನಿಯಪ್ಪಂದು ಈಗ ಅಲ್ಲಿ ಮಂತ್ರಿ ಆಗಿದೆ ಅಂತ ಯಾಕೆ ಬರ್ತಾರೆ? ಬರಲ್ಲ ಅವರು.
ಅಲ್ಲ, ಅವ್ರ ಅಭಿಮಾನಿಗಳು ಒತ್ತಾಯ ಮಾಡ್ತಿದ್ದಾರೆ ನಿಂತ್ಕೋಬೇಕು ಮತ್ತೆ ಕೋಲಾರಲ್ಲಿ ಅಂತ.
ಅದು ಅವ್ರನ್ನೇ ಕೇಳಿ, ನಾನು ಕೇಳೋಗಿಲ್ಲ.
ಅಲ್ಲ ಸರ್, ಈಗ ಕೊತ್ತೂರು ಮಂಜು ಅವ್ರು ಹೇಳ್ತಾ ಇದ್ದಾರೆ ಒಬ್ಬ ಅಭ್ಯರ್ಥಿ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀವಿ ಕೋಲಾರಲ್ಲಿ ಅಂತ.
ಆ
ಒಬ್ಬ ಅಭ್ಯರ್ಥಿನ ರೆಡಿ ಮಾಡ್ಕೊಂಡಿದ್ದೀವಿ ಕೋಲಾರಲ್ಲಿ ಅಂತ.
ಏನಪ್ಪ ಗೊತ್ತಿಲ್ಲ, ಆತನ ಕೇಳ್ಬೋದು, ನನಗೆ ಗೊತ್ತಿಲ್ಲ.
ಹ್ಞೂ
ಆತನ ಏನು ಕೇಳಿದರೆ ಯಾರು ಕೇಳ್ತಾವ್ರೋ ನನಗೆ ಗೊತ್ತಿಲ್ಲ.
ನಿಮಗೆ ಯಾರ ಕಡೆ ಒಲವಿದೆ ಸರ್?
ಆ
ನಿಮಗೆ ಒಲವು ಯಾರ ಮೇಲೆ?
ನಾನು ಯಾರ್ದು ಅದ್ರ ಜೊತೆ ಪ್ರಶ್ನೆನೇ ಮಾಡಿಲ್ಲ, ಸುಮ್ಮನೆ ಥಿಂಕು ಮಾಡಲಿಲ್ಲ ಯಾರಿಗೆ ಮಾಡಬೇಕು ಏನು ಅಂತ. ಯಾಕೆ ಹೋದ ಸಾರಿ ಆ ಮನುಷ್ಯನ ಮಾಡಿ ನಾವು ಮುಗಿಸಿದ ಮೇಲೆ ನನಗೆ ಆ ವ್ಯವಸ್ಥೆ ಮೇಲೆ ಚಿಂತನೆನೇ ಹೋಗ್ಬಿಟ್ಟಿದೆ. ಅದಕ್ಕೆ ಕಾರಣಗಳು ನಿಮಗೆ ಗೊತ್ತು.
ಏನು ಹೇಳ್ತೀರಿ ಸರ್?
ಲೋಕಸಭೆ ಚುನಾವಣೆ ಬರ್ತಾ ಇದೆ ಹತ್ರ.
ಹ್ಞೂ
ಇನ್ನು ದೊಡ್ಡವರೆಲ್ಲ ಅವರೇ. ಕೋಲಾರದ ಕೋಲಾರ ಕೋಲಾರ ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಗಳು ಸೇರ್ತದೆ ಅದು.
ಹ್ಞೂ
ಅವ್ರನ್ನೆಲ್ಲ ಕೂರಿಸಿ ಮಾತಾಡಬೇಕಾಗ್ತದೆ. ಅದಕ್ಕೆ ಸಂಬಂಧಪಟ್ಟ ಜನನೂ ಇದಕ್ಕೆ ಅಗತ್ಯ ಇದೆ, ಕೂರಿಸಿ ಮಾತಾಡ್ತಾರೆ.
ಈ ಸಲ ಕಾಂಗ್ರೆಸ್ ಅವ್ರಿಗೆ ಬೆಂಬಲ ಕೊಡ್ತೀರಾ ಸರ್?
ಕಾಂಗ್ರೆಸ್ ಅವ್ರಿಗೆ ಬೆಂಬಲ.
ಅಭ್ಯರ್ಥಿ ಯಾರಾಗ್ಬೋದು ಸರ್?
ಅದು ಗೊತ್ತಿಲ್ಲ ಇನ್ನು ಯಾರು ಬ ಕೇಳಿದವ್ರು ಇದುವರೆಗೂ ನಾನು ಕೇಳಿದವರು ಯಾರೂ ಇಲ್ಲ.
ಕೆ ಎಚ್ ಮುನಿಯಪ್ಪ ಅವರು
ಬೇರೆಯವರು ಯಾರಿಗಾನ ಕೇಳಿದಾರೋ ಗೊತ್ತಿಲ್ಲ.
ಕೆ ಎಚ್ ಮುನಿಯಪ್ಪ ಅವರು ಟಿಕೆಟ್ ಕೇಳ್ತಾ ಇದ್ದಾರೆ ಅಂತ ಮಾಹಿತಿ.
ಕೆ ಎಚ್ ಮುನಿಯಪ್ಪಂದು ಈಗ ಅಲ್ಲಿ ಮಂತ್ರಿ ಆಗಿದೆ ಅಂತ ಯಾಕೆ ಬರ್ತಾರೆ? ಬರಲ್ಲ ಅವರು.
ಅಲ್ಲ, ಅವ್ರ ಅಭಿಮಾನಿಗಳು ಒತ್ತಾಯ ಮಾಡ್ತಿದ್ದಾರೆ ನಿಂತ್ಕೋಬೇಕು ಮತ್ತೆ ಕೋಲಾರಲ್ಲಿ ಅಂತ.
ಅದು ಅವ್ರನ್ನೇ ಕೇಳಿ, ನಾನು ಕೇಳೋಗಿಲ್ಲ.
ಅಲ್ಲ ಸರ್, ಈಗ ಕೊತ್ತೂರು ಮಂಜು ಅವ್ರು ಹೇಳ್ತಾ ಇದ್ದಾರೆ ಒಬ್ಬ ಅಭ್ಯರ್ಥಿ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀವಿ ಕೋಲಾರಲ್ಲಿ ಅಂತ.
ಆ
ಒಬ್ಬ ಅಭ್ಯರ್ಥಿನ ರೆಡಿ ಮಾಡ್ಕೊಂಡಿದ್ದೀವಿ ಕೋಲಾರಲ್ಲಿ ಅಂತ.
ಏನಪ್ಪ ಗೊತ್ತಿಲ್ಲ, ಆತನ ಕೇಳ್ಬೋದು, ನನಗೆ ಗೊತ್ತಿಲ್ಲ.
ಹ್ಞೂ.
ಆತನ ಏನು ಕೇಳಿದರೆ ಯಾರು ಕೇಳ್ತಾವ್ರೋ ನನಗೆ ಗೊತ್ತಿಲ್ಲ.
ನಿಮಗೆ ಯಾರ ಕಡೆ ಒಲವಿದೆ ಸರ್?
ಆ
ನಿಮಗೆ ಒಲವು ಯಾರ ಮೇಲೆ?
ನಾನು ಯಾರ್ದು ಅದ್ರ ಜೊತೆ ಪ್ರಶ್ನೆನೇ ಮಾಡಿಲ್ಲ, ಸುಮ್ಮನೆ ಥಿಂಕು ಮಾಡಲಿಲ್ಲ ಯಾರಿಗೆ ಮಾಡಬೇಕು ಏನು ಅಂತ. ಯಾಕೆ ಹೋದ ಸಾರಿ ಆ ಮನುಷ್ಯನ ಮಾಡಿ ನಾವು ಮುಗಿಸಿದ ಮೇಲೆ ನನಗೆ ಆ ವ್ಯವಸ್ಥೆ ಮೇಲೆ ಚಿಂತನೆನೇ ಹೋಗ್ಬಿಟ್ಟಿದೆ. ಅದಕ್ಕೆ ಕಾರಣಗಳು ನಿಮಗೆ ಗೊತ್ತು.